Sira public ನ್ಯೂಸ್ಗೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ನೀಡಿದ ಪ್ರಾಸಿಕ್ಯೂಷನ್ ಅನುಮತಿ ವಿರೋಧಿಸಿ ಶಿರಾದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬೃಹತ್ ಪ್ರತಿಭಟನೆ. ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿ ಭಾರೀ ಪ್ರತಿಭಟನೆ ನಡೆಸಿದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು. ಕರ್ನಾಟಕ ರಾಜ್ಯಪಾಲರ ಈ ವಿರೋಧಿ ನಡೆಗೆ ಧಿಕ್ಕಾರ ಕೂಗುತ್ತಾ ಕೂಡಲೇ ರಾಜ್ಯಪಾಲರನ್ನ ರಾಜ್ಯಪಾಲರ ಹುದ್ದೆಯಿಂದ ಕೆಳಗಿಳಿಸುವಂತೆ ಪ್ರತಿಭಟನೆ ನಡೆಸಿದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಶಿರಾನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಶಿರಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿಆರ್ ಮಂಜುನಾಥ್ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿ ರಾಜ್ಯಪಾಲರ ವಿರುದ್ಧ ಘೋಷಣೆ ಕೂಗಿದರು. ಅಹಿಂದ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಕೇಂದ್ರ ಬಿಜೆಪಿ ಸರ್ಕಾರ ಪಿತೂರಿ ಮಾಡುತ್ತಿದೆ ಎಂದು ಆರೋಪಿಸಿದರು. ರಾಜ್ಯದ ರಾಜ್ಯಪಾಲ ಹಟಾವೋ ಘೋಷಣೆ ಕೂಗಿ ವಿರೋಧ ವ್ಯಕ್ತಪಡಿಸಿದರು. ತಕ್ಷಣ ರಾಜ್ಯಪಾಲರನ್ನ ಹಿಂದಕ್ಕೆ ಕರೆಸಿಕೊಳ್ಳುವಂತೆ ಒತ್ತಾಯಿಸಿದರು. ಈ ಪ್ರತಿಭಟನೆ ವೇಳೆ ಶಿರಾ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬರಗೂರು ನಟರಾಜ್, ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ರಾಜ್ಯ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷ ಅಬ್ದುಲ್ ಖಾನ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸುದರ್ಶನ್, ನಗರಸಭೆ ಸದಸ್ಯರಾದ ಅಜಯ್ ಕುಮಾರ್, ಜಿಶಾನ್ ಮೊಹಮ್ಮದ್, ಮೊಹಮ್ಮದ್ ಬುರಾನ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಂಕರಪ್ಪ, ಫಯಾಜ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಮಹೇಂದ್ರ ಗೌಡ, ಕಾಂಗ್ರೆಸ್ ಮುಖಂಡರಾದ ಸತ್ಯನಾರಾಯಣ, ಚಿರತಹಳ್ಳಿ ಮಂಜುನಾಥ್, ಕೆಎಲ್ ರಂಗನಾಥ್, ಡಿವೈ ಗೋಪಾಲ್, ನರಸಿಂಹಮೂರ್ತಿ, ಅಜರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಎನ್ ಮಂಜುನಾಥ್, ಲೋಕೇಶ್, ಯುವ ಮುಖಂಡ ಮಣಿ, ಹಾರೋಗೇರಿ ಮಾರಣ್ಣ, ಮಹಿಳಾ ಕಾಂಗ್ರೆಸ್ ಶಿವಮ್ಮ, ಜಯಲಕ್ಷ್ಮಿ, ವಾರಜಹಳ್ಳಿ ರಮೇಶ್, ಧ್ರುವಕುಮಾರ್, ರಾಧಾಕೃಷ್ಣ, ತಿಪ್ಪೇಶ್ ಗೌಡ, ಶಿವಕುಮಾರ್, ದೇವರಾಜು, ಬೇವಿನಹಳ್ಳಿ ಸಂತೋಷ್, ಗಜ ಗಿರೀಶ್ ಸೇರಿದಂತೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಾಜ್ಯಪಾಲರು 17ನೇ ತಾರೀಕು ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಅವರು ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಒಂದು ಸಾಮಾನ್ಯ ಜ್ಞಾನನೂ ಇಲ್ಲದ ಸಹ, ಅವ್ರಿಗೆ ಸಾಮಾನ್ಯ ಜ್ಞಾನನೂ ಇಲ್ಲ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಕ್ ಬಂದ್ರೆ ಅವರು ಅಪರಾಧಿ ಆಗಿರ್ಬೇಕು. ಅದರಲ್ಲಿ ಸಿದ್ದರಾಮಯ್ಯನವರು ಸಹಿ ಸಮೇತ ಇಲ್ಲ. ಅವರ ಮಿಸ್ಸಸ್ಸಿಗೆ 2021ರಲ್ಲಿ ಯಡಿಯೂರಪ್ಪನ ಗೌರ್ಮೆಂಟ್ ಅಲ್ಲಿ ಅವ್ರಿಗೆ ಮೂಡ ಸೈಟ್ ಕೊಟ್ಟಿರೋದು. ಆದ್ರೂನು ಇವರು ಕುಮಾರಸ್ವಾಮಿ ಅವರು ಅಪ್ಪ ಮಕ್ಕಳು ಹೋಗ್ಬಿಟ್ಟು ಡೆಲ್ಲಿಲಿ ಕುತ್ಕೊಂಡು 23ನೇ ತಾರೀಕು 22ಕ್ಕೆ ಅಬ್ರಾಹಿಂ ಮನವಿ ಕೊಡ್ತಾನೆ, ಆ ಅಬ್ರಾಹಿಂ ಮನವಿ ಕೊಡ್ತಾನೆ. ಆ ಮನವಿಗೋಸ್ಕರ ತಗೊಂಡು 23ಕ್ಕೆ ಹೋಗಿ ಅಲ್ಲಿ ಕೂತ್ಕೊಂಡು ಅಮಿತ್ ಶಾಗೆ ಹೇಳಿ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಅಣತಿಯಂತೆ ವರ್ತಿಸುತ್ತಾರೆ, ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅವ್ರನ್ನ ಧಿಕ್ಕರಿಸ್ತೇವೆ ನಾವು. ಇವತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕಾಗಿಲ್ಲ, ಕೊಡ್ಬೇಕಾಗಿರೋದು ರಾಜ್ಯಪಾಲರು. ಅವರಿಗೆ ಸಂವಿಧಾನದ ಒಂದು ಪರಿಜ್ಞಾನ ಇಲ್ಲದೆ ಯಾವುದೇ ತರಹದ ಒಂದು ಭ್ರಷ್ಟಾಚಾರ ಮಾಡಿದಂತ ನಮ್ಮ ಸಿದ್ದರಾಮಯ್ಯನವ್ರನ್ನ ಒಬ್ಬ ಅಹಿಂದ ನಾಯಕ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ಇವತ್ತು ನಮ್ಮ ಸಿದ್ದರಾಮಯ್ಯರಿಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಅದು ಏನೂ ಆಗಲ್ಲ, ಅದು ನಿಲ್ಲಲ್ಲ. ಯಾವುದೇ ಕಾರಣಕ್ಕೂ ಸಂವಿಧಾನ ಗೆಲ್ಲುತ್ತೆ, ಸಿದ್ದರಾಮಯ್ಯ ಗೆದ್ದೇ ಗೆಲ್ತಾರೆ. ಟಗರು ಸುದ್ದಿ ಬೇಡ, ಟಗರು ಗುದ್ದಿರೆ ಗೂಗಲಲ್ಲೂ ಸಿಗಲ್ಲ ಟ್ರೀಟ್ಮೆಂಟ್ ನಿಮ್ಗೆ. ಟಗರು ಸುದ್ದಿ ಬೇಡ, ಟಗರು ಗುದ್ದಿರೆ ಗೂಗಲಲ್ಲೂ ಸಿಗಲ್ಲ ಟ್ರೀಟ್ಮೆಂಟ್ ನಿಮ್ಗೆ. ಕೇಳ್ತೀನಿ ಕೇಳಿ, ಇವತ್ತು ಕುಮಾರಸ್ವಾಮಿ ಅವ್ರದ್ದು ಮೈನಿಂಗ್ ಹಗರಣ ಇದೆ, ಹಾಗೆ 20 ಕೋಟಿ ಪ್ರೇರಣಾ ಟ್ರಸ್ಟ್ ಯಡಿಯೂರಪ್ಪ ಅವ್ರದ್ದಿದೆ, ಆಮೇಲೆ 108 ಕೇಸು ನಿರಾಣಿ ಅವ್ರದ್ದಿದೆ, ಹಾಗೆ ಜೊಲ್ಲೆದಿದೆ. ಇವ್ರಿಗೆಲ್ಲ ಯಾಕೆ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ ನೀವು? ಕೊಟ್ಟಿದ್ರಲ್ಲ, ಹೈಕೋರ್ಟ್ ಲೋಕಾಯುಕ್ತದಲ್ಲಿ ಕೇಸ್ ಆಗಿದೆ. ಎಲ್ಲ ಸಿಡಿ ಕೇಸಲ್ಲೂ ನೀವೇ ಇದ್ದೀರಾ. ಇಂಥವ್ರು ನೀವು ರಾಜೀನಾಮೆ ಕೊಡ್ಬೇಕಾಗಿರೋದು. ದಯವಿಟ್ಟು ರಾಷ್ಟ್ರಪತಿಗಳು ಈ ಇದು ವಾಪಸ್ ಕರ್ಸ್ಕೋಬೇಕಾಗಿ ನಮ್ಮ ಒತ್ತಾಯವಾಗುತ್ತೆ. ಜೈ ಕಾಂಗ್ರೆಸ್, ಜೈ ಸಿದ್ದರಾಮಯ್ಯ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಏನು ಸ್ಟ್ರೈಕ್ ಮಾಡ್ತಿರೋ ಉದ್ದೇಶ ಏನು ಅಂತಂದ್ರೆ, ಬಿಜೆಪಿ ಜೆಡಿಎಸ್ ನ ಕೈಗೊಂಬೆ ಆಗಿ ರಾಜ್ಯ ಭವನ ಬಿಜೆಪಿ ಭವನ ಆಗಿದೆ. ಮಾನ್ಯ ರಾಜ್ಯ ಕಂಡಂತ, ದೇಶ ಕಂಡಂತ ಬಡವರ ದೀನದಲಿತರ ನಾಯಕ ಸಿದ್ದರಾಮಯ್ಯರು ಕಳಂಕ ರಹಿತ ರಾಜಕಾರಣಿ. ಅವ್ರ ಮೇಲೆ ಈ ಮೂಡ ಹಗರಣ ಅಂತ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ನಾನು ಹೇಳೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ರಾಜ್ಯಪಾಲರಿಗೆ ಸೀಮಿತ ಕಳ್ಕೊಂಡಿದ್ದಾರೆ. ಅವರು ಬಿಜೆಪಿ ಹೇಳ್ದಂತೆ ವರ್ತನೆ ಮಾಡ್ತಿದ್ದಾರೆ, ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದಾರೆ. ಅಮಿತ್ ಶಾ ಮತ್ತೆ ಮೋದಿ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಪ್ರಾಸಿಕ್ಯೂಷನ್ ಕೊಟ್ಟಿರೋದು ತಪ್ಪು. ಯಾಕೆಂದ್ರೆ ಈಗ ಆಲ್ರೆಡಿ ಅಲ್ಲೇ ಒಂದು ಎನ್ಕ್ವೈರಿ ನಡೀತಿದ್ದಾಗ ಇನ್ನೊಂದು ಎನ್ಕ್ವೈರಿ ಮಾಡೋದಕ್ಕೆ ಯಾವುದೇ ರೀತಿ ರೈಟ್ಸ್ ಇಲ್ಲ. ಈ ರಾಜ್ಯಪಾಲ ನಮ್ಗೆ ಬೇಕಾಗಿಲ್ಲ. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲಾ ಜಿಲ್ಲೆಯ ತಾಲೂಕು ಮಟ್ಟದಲ್ಲಿ ಅಹಿಂದ ಮತ್ತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಲ್ಲ ಒಟ್ಟಾಗಿ ಇವತ್ತು ನಾವು ಏನು ಈ ಸ್ಟ್ರೈಕ್ ಅನ್ನ ಮಾಡ್ತಾ ಇದ್ದೀವಿ. ಈ ಮುಂದಿನ ದಿನಮಾನಗಳಲ್ಲಿ ಇವತ್ತು ಬಿಜೆಪಿ ಜೆಡಿಎಸ್ ನವರು ಮಾಡಿಕೊಟ್ಟಂತ ಒಂದು ಒಳ್ಳೆ ಸಿಹಿ ಸುದ್ದಿ ಏನಂದ್ರೆ, ನಮ್ಮ ಅಹಿಂದ ಮಕ್ಕಳನ್ನ ತಿರ್ಗಾ ಒಗ್ಗಟ್ಟಾಗಿ ಇನ್ನ ಮುಂದೆ ಇನ್ನ 5 ವರ್ಷ, ಈ 5 ವರ್ಷ ಆದ್ಮೇಲೆ ಮತ್ತೆ 5 ವರ್ಷ ಕಾಂಗ್ರೆಸ್ ಗೌರ್ಮೆಂಟ್ ಬರುತ್ತೆ ಅಂತೇಳಿ ಮುನ್ಸೂಚನೆ ಕೊಟ್ಟಿದೀವಿ. ನಾವು ಅಹಿಂದ ಮಕ್ಕಳು ಮನ್ಸಲ್ಲಿ ಇಟ್ಕೊಂಡಿರ್ತೀವಿ. ಇನ್ನು 5 ವರ್ಷ ಆದ್ಮೇಲೂ ಕಾಂಗ್ರೆಸ್ ಗೌರ್ಮೆಂಟ್ ತತ್ತೀವಿ. ಬಿಜೆಪಿ ಜೆಡಿಎಸ್ ಏನ್ ಮಾಡ್ಬೇಕು ಅಂತ ಇವತ್ತೇ ತೀರ್ಮಾನ ಮಾಡಿದೀವಿ. ಸಿದ್ದರಾಮಯ್ಯನವ್ರಿಗೆ ತೊಂದರೆ ಕೊಟ್ಟಿದ್ದೀರಾ, ಮುಂದಿನ ತೀರ್ಮಾನಗಳಲ್ಲಿ ನಿಮ್ಗೆ ಏನಾಗ್ಬೇಕು ಏನ್ ಮಾಡ್ಬೇಕು ಅಂತ ನಾವು ಆಲ್ರೆಡಿ ಅಲ್ಲೇ ಕನ್ಸು ಕಂಡಿದೀವಿ. ಸಿದ್ದರಾಮಯ್ಯನವ್ರಿಗೆ ತೊಂದರೆ ಕೊಟ್ಟಿದ್ದೀರಾ, ಮುಂದಿನ ತೀರ್ಮಾನಗಳಲ್ಲಿ ನಿಮ್ಗೆ ಏನಾಗ್ಬೇಕು ಏನ್ ಮಾಡ್ಬೇಕು ಅಂತ ನಾವು ಆಲ್ರೆಡಿ ಅಲ್ಲೇ ಕನ್ಸು ಕಂಡಿದೀವಿ. ಏನೋ ಇಚ್ಛಾಶಕ್ತಿನೂ ಇಟ್ಕೊಂಡಿದೀವಿ, ನಾವು ಪಣ ತೊಟ್ಟಿದೀವಿ. ಹಾಗಾಗಿ ಬಿಜೆಪಿ ಜೆಡಿಎಸ್ ಸೋಲ್ಸೇ ಸೋಲಿಸ್ತೀವಿ. ಈ ರಾಜ್ಯಪಾಲ ಕೊಟ್ಟಿರುವಂತ ಗವರ್ನರ್ ಪ್ರಾಸಿಕ್ಯೂಷನ್ ನ ನ್ಯಾಯಾಲಯದಲ್ಲಿ ಗೆಲ್ತೀವಿ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ, ಕೊಡುವ ಸಂದರ್ಭನೂ ಇಲ್ಲ.
ಯಾವ ಸಂಸ್ಥೆಯಿಂದ ತನಿಖೆ ಆಗಿದೆ? ರಾಜೀನಾಮೆ ಬಿಜೆಪಿ ಜೆಡಿಎಸ್ ನವರು ಯಾವ್ದು ಕೇಳ್ತಾ ಇದ್ದಾರೆ? ಯಾವುದೇ ಒಬ್ಬ ವ್ಯಕ್ತಿಗೆ, ಒಬ್ಬ ಅಧಿಕಾರದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗೆ ಯಾವುದೇ ಒಂದು ಅಧಿಕಾರದಿಂದ ಇಳಿಸೋದಕ್ಕೆ ಅವ್ರ ಕೈನಾಗೆ ಸಾಧ್ಯ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವ್ರ ಮೇಲೆ ಇನ್ನು ಯಾವುದೇ ಅಪರಾಧ ಸಾಬೀತಾಗಿಲ್ಲ. ಇವರೇ ರಾಜೀನಾಮೆ ಕೇಳ್ಬೇಕು? ಇವರು ಹಿಂದೆ ಸಾಕಷ್ಟು ಇವನ್ನ ಮಾಡಿದ್ದಾರೆ. ಇವಾಗ ಭ್ರಷ್ಟಾಚಾರ ಮಾಡೋದ್ರೊಳಗೆ ಇವರು ಯಾವುದೇ ಈ ಬಿಜೆಪಿ ಮತ್ತು ಜೆಡಿಎಸ್ ನವರಿಗೆ ಯಾವುದೇ ಸಿದ್ದರಾಮಯ್ಯರ ಮೇಲೆ ಭ್ರಷ್ಟಾಚಾರದ ಆರೋಪ ಸಿಗ್ಲಿಲ್ಲ. 40 ವರ್ಷದಿಂದ ಒಂದು ಕಪ್ಪು ಚುಕ್ಕೆ ಇಲ್ಲದ್ರಿಂದ ಇವ್ರನ್ನೇನಾನ ಮಾಡಿ ಸಿದ್ದರಾಮಯ್ಯನ ಮತ್ತು ಕಾಂಗ್ರೆಸ್ ಸರ್ಕಾರನ, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದಾವೆ ಅವ್ರ ಮೇಲೆ ಎಲ್ಲಾನು ಕಪ್ಪು ಚುಕ್ಕೆ ತಂದು ಏನು ಇವ್ರು ದೌರ್ಜನ್ಯ ಒಂದ್ ರೀತಿ ಸಿಬಿಐ, ಇಡಿ ಈ ರೀತಿಯಾಗಿ ಬಳಸ್ಕೊಂಡು ಏನು ಒಂದು ಒಳ್ಳೆ ಸರ್ಕಾರ ಇರುತ್ತೋ, ಈ ಅಹಿಂದ ಸರ್ಕಾರ ಇರ್ಲಿ, ಕಾಂಗ್ರೆಸ್ ಸರ್ಕಾರಗಳು ಎಲ್ಲೆಲ್ಲಿದಾವೋ ಅಲ್ಲೆಲ್ಲ ನಾವು ಪದಚ್ಯುತಿಗೊಳ್ಸಕ್ ನೋಡ್ತಾ ಇದ್ದಾರೆ. ಇದು ಖಂಡಿತ ತಪ್ಪು. ಏನು ರಾಜ್ಯಪಾಲರು ಬಿಜೆಪಿನ ಏಜೆಂಟ್ ಆಗಿ ವರ್ತನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ತಿಳ್ಕೋಬೇಕು, 7 ಕೋಟಿ ಕನ್ನಡಿಗರು ಸಿದ್ದರಾಮಯ್ಯನ ಪರವಾಗಿದ್ದಾರೆ. 7 ಕೋಟಿ ಯಾಕಪ್ಪ ಅಂದ್ರೆ ಸಿದ್ದರಾಮಯ್ಯರು ಬಡವರ ಪರವಾಗಿ ಹೋರಾಟ ಮಾಡಿದ್ದಾರೆ. ಅದರಿಂದ ಈ ಎರಡನೇ ಸರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರನ್ನ ಏನಾನ ಮಾಡಿ ಅವ್ರ ಮೇಲೆ ಏನಾನ ಒಂದು ಕಪ್ಪು ಚುಕ್ಕೆ ಇಡ್ಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಈ ಬಿಜೆಪಿ ಮತ್ತು ಜೆಡಿಎಸ್ ನವ್ರು ಸೇರ್ಕೊಂಡು ರಾಜ್ಯಪಾಲರನ್ನ ಅವರ ಮುಖಾಂತರ ಪ್ರಾಸಿಕ್ಯೂಷನ್ಗೆ ಅಂತಾರೆ. ದಯವಿಟ್ಟು ಇದನ್ನ ಬಿಜೆಪಿ ಮತ್ತು ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ನವರು ಅದನ್ನು ವಾಪಸ್ ತಗೊಳೋದಕ್ಕೆ ಮತ್ತು ರಾಜ್ಯಪಾಲರನ್ನ ಖಂಡಿತವಾಗಿ ಹೇಳ್ತಾ ಇದ್ದೀವಿ, ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಮೊದಲು ವಾಪಸ್ ತಗೊಳ್ರಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.